Hi guys, welcome back to our channel and our Facebook page. ಇವಾಗ ಬಂದು ನಾನು dartsನ ಪರ್ಫೆಕ್ಟಾಗಿ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಪರ್ಫೆಕ್ಟಾಗಿ ಅಂತಂದರೆ ನಿಮಗೆ ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ಲೈನಿಂಗ್ ಬೇರೆ ಮತ್ತು ಮೇನ್ ಕ್ಲಾತ್ ಬೇರೆ ಆಗಿಬಿಟ್ಟು ಲೈನಿಂಗಲ್ಲಿ ಮಾತ್ರ ನಿಮಗೆ ಡಾಟ್ ಬಿದ್ದಿರುತ್ತೆ, ಮೇನ್ ಕ್ಲಾತಲ್ಲಿ ಬಿದ್ದಿರಲ್ಲ. ಅದನ್ನು ಯಾವ ಥರ ಅವಾಯ್ಡ್ ಮಾಡಬೇಕಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ ಏನು ಮಾಡ್ತಾರೆ, darts ಎಲ್ಲ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಸೆಂಟರ್ ಪಾಯಿಂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಫಸ್ಟು ಎಷ್ಟುದ್ದ ನಿಮಗೆ ಡಾಟ್ ಬೇಕೋ ಅಲ್ಲಿ ಸೆಂಟ್ರಿಂದ ಒಂದು ಹೊಲಿಗೆ, ಮತ್ತು ಬ್ಯಾಕ್ ಸೈಡ್ ಅದನ್ನು ಹಂಗೆ ತೊಗೊಂಡು ಹೊಲ್ಕೊಳ್ಳಿ. ಆಮೇಲೆ ನೋಡಿ, ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀರೋ ಅಲ್ಲೆಲ್ಲ ಒಂದೊಂದು ಹೊಲಿಗೆ ಹಾಕ್ಕೊಳ್ಳಿ. ಎಷ್ಟುದ್ದ ಬೇಕೋ ಅಷ್ಟುದ್ದ. ಈ ಥರ ಮಾಡ್ಕೊಂಡಾಗ ಏನಾಗುತ್ತೆ, ಲೈನಿಂಗು ಮೇನ್ ಕ್ಲಾತ್ ಬಂದು ಕದಲೋದಿಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಡಾಟು. ಆ್ಯಕ್ಚುಲಿ ಈ ಮೆಥಡ್ನ ಬಂದು ನೀವು ತುಂಬ ಸಾಫ್ಟ್ ಸ್ಯಾರೀಸ್ ಇರುತ್ತಲ್ಲ ಅದಕ್ಕೆ ಯೂಸ್ ಮಾಡಬೇಕು. ಸಾಫ್ಟ್ ಸ್ಯಾರೀಸ್ಗೆ ಯೂಸ್ ಮಾಡಿದ್ರೆ, ಸಾಫ್ಟ್ ಬ್ಲೌಸ್ಗೆ ಯೂಸ್ ಮಾಡಿದ್ರೆ ಪರ್ಫೆಕ್ಟಾಗಿ ಡಾಟ್ ಬರುತ್ತೆ. ಆ್ಯಕ್ಚುಲಿ ಇದು 4 ಡಾಟ್ ಬ್ಲೌಸು. ನಾನು ಎಲ್ಲಿವರೆಗೆ ಬೇಕೋ ಅಲ್ಲಿ ತೊಗೋತಾ ಇದ್ದೀನಿ. ಇವಾಗ ನೋಡೋಣ, ಇದಾಯ್ತಲ್ಲ ನೋಡಿ, ಇಲ್ಲಿ ಹೊಲಿಗೆ ಹಾಕಿದ್ದೀನಲ್ಲ, ಇದು ಸೆಂಟರ್ ಪಾಯಿಂಟ್ ಈ ಥರ ಇಟ್ಕೊಳ್ಳಿ. ಸ್ವಲ್ಪ ರಫ್ ಮಾಡ್ಕೊತೀನಿ. ಅದಾದಮೇಲೆ ಇದಕ್ಕೆ ಆಪೋಸಿಟ್ ತೊಗೊಳ್ತೀನಿ. ನಾನು ಯಾವಾಗ ಹಂಗೆ ಮಾಡೋದು, ಇದರಿಂದ ಇದಕ್ಕೆ ಆಪೋಸಿಟ್. ಆದಮೇಲೆ ಥರ್ಡ್ ಡಾಟು. ಎಲ್ಲದಕ್ಕೂ ಹೊಲಿಗೆ ಹಾಕ್ಕೊಂಡಿದ್ದೀನಿ, ನೀವು ಅಷ್ಟೇ ಎಲ್ಲದಕ್ಕೂ ಹೊಲಿಗೆ ಹಾಕ್ಕೊಂಡು ಮಾಡಿ. ಇದಾಯ್ತಲ್ಲ ನೋಡಿ, ಈ ಥರ ಎಲ್ಲಿ ಹೊಲಿಗೆ ಹಾಕ್ಕೊಂಡಿದ್ರೆ ಅಲ್ಲಿ ಈ ಥರ ಇಟ್ಕೊಂಡು ಒಂದು ಹಾಫ್ ಇಂಚಷ್ಟು ಇಟ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. I hope ಈ ವಿಡಿಯೋ ಹಾಗೆ ಈ ಟಿಪ್ಸು ಕೂಡ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮ್ಮ ಪೇಜ್ನ ಕೂಡ ಫಾಲೋ ಮಾಡ್ಕೊಳ್ಳಿ. Thank you.